ಕೋತಿ ತಾನು ಕೆಡೋದಲ್ದೆ ವನ ಎಲ್ಲ ಕೆಡಿಸಿದಂತೆ. ಈ ಗಾದೆ ಮಾತು ಒಬ್ಬ ವ್ಯಕ್ತಿಯ ದುಷ್ಕೃತ್ಯಗಳು ಅಥವಾ ನಕಾರಾತ್ಮಕ ವರ್ತನೆಗಳು ಕೇವಲ ಅವರಿಗೆ ಮಾತ್ರವಲ್ಲದೆ ಅವರ ಸುತ್ತಮುತ್ತಲಿನ ಪರಿಸರ, ಸಮುದಾಯ ಅಥವಾ ಸಂಸ್ಥೆಯ ಮೇಲೆ ಹೇಗೆ ಕೆಟ್ಟ ಪರಿಣಾಮ ಬೀರುತ್ತವೆ ಎಂಬುದನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ. ಕೋತಿಯು ತನ್ನ ಚಂಚಲ ಸ್ವಭಾವದಿಂದ ಮರಗಿಡಗಳನ್ನು ಹಾನಿಗೊಳಿಸುತ್ತದೆ, ಹಣ್ಣುಗಳನ್ನು ಕಚ್ಚಿ ಬಿಸಾಡುತ್ತದೆ ಮತ್ತು ಕಾಡಿನ ಶಾಂತಿಯನ್ನು ಕದಡುತ್ತದೆ. ಅದೇ ರೀತಿ ಸಮಾಜದಲ್ಲಿ ಕೆಲವರು ತಮ್ಮ ಸ್ವಾರ್ಥ, ಅಸೂಯೆ, ದುರಾಸೆ ಅಥವಾ ಬೇಜವಾಬ್ದಾರಿತನದಿಂದ ತಾವು ಕೆಟ್ಟು ಇತರರಿಗೂ ಹಾನಿ ಮಾಡುತ್ತಾರೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿಯು ತಾನು ಓದದೆ ಇತರರಿಗೂ ತಪ್ಪು ಮಾರ್ಗದರ್ಶನ ನೀಡಿದರೆ ಇಡೀ ತರಗತಿಯ ವಾತಾವರಣ ಕೆಡಬಹುದು. ಒಬ್ಬ ರಾಜಕಾರಣಿಯು ಭ್ರಷ್ಟನಾದರೆ ಅದು ಇಡೀ ಸಮಾಜದ ನಂಬಿಕೆಯನ್ನು ಅಲುಗಾಡಿಸುತ್ತದೆ ಮತ್ತು ಅಭಿವೃದ್ಧಿಗೆ ಅಡ್ಡಿಯಾಗುತ್ತದೆ. ಈ ಗಾದೆ ಮಾತು ನಮಗೆ ಎರಡು ಮುಖ್ಯ ಸಂದೇಶಗಳನ್ನು ನೀಡುತ್ತದೆ. ವೈಯಕ್ತಿಕ ಜವಾಬ್ದಾರಿ: ಪ್ರತಿಯೊಬ್ಬರೂ ತಮ್ಮ ನಡತೆ ಮತ್ತು ನಿರ್ಧಾರಗಳ ಬಗ್ಗೆ ಜವಾಬ್ದಾರರಾಗಿರಬೇಕು, ಏಕೆಂದರೆ ನಮ್ಮ ಕಾರ್ಯಗಳು ನಮ್ಮ ಮೇಲೆ ಮಾತ್ರವಲ್ಲದೆ ನಮ್ಮ ಸುತ್ತಲಿನ ಜನರ ಮೇಲೂ ಪರಿಣಾಮ ಬೀರುತ್ತವೆ. ಸಾಮಾಜಿಕ ಪರಿಣಾಮಗಳು: ಸಮಾಜದಲ್ಲಿ ಒಬ್ಬ ವ್ಯಕ್ತಿಯ ಕೆಟ್ಟ ವರ್ತನೆ ಇಡೀ ಸಮುದಾಯದ ಶಾಂತಿ, ಸುವ್ಯವಸ್ಥೆ ಮತ್ತು ಪ್ರಗತಿಯನ್ನು ಹಾಳುಮಾಡಬಹುದು. ಹಾಗಾಗಿ ನಕಾರಾತ್ಮಕ ಪ್ರಭಾವ ಬೀರುವವರನ್ನು ನಿಯಂತ್ರಿಸುವುದು ಅಥವಾ ಅಂತಹ ಪರಿಸ್ಥಿತಿಗಳನ್ನು ಸರಿಪಡಿಸುವುದು ಅತ್ಯಗತ್ಯ. ಒಟ್ಟಾರೆ, ಈ ಗಾದೆಯು ಒಬ್ಬ ವ್ಯಕ್ತಿಯ ದುಷ್ಕೃತ್ಯಗಳು ಸಣ್ಣದಾಗಿ ಕಂಡರೂ ಅವು ಇಡೀ ವ್ಯವಸ್ಥೆಯನ್ನು ಹಾಳುಮಾಡುವ ಸಾಮರ್ಥ್ಯವನ್ನು ಹೊಂದಿವೆ ಎಂಬುದನ್ನು ಮನವರಿಕೆ ಮಾಡಿಕೊಡುತ್ತದೆ. ಹಾಗಾಗಿ ನಾವು ಯಾವಾಗಲೂ ಸಕಾರಾತ್ಮಕ ಬದಲಾವಣೆಗೆ ಕಾರಣರಾಗಬೇಕು, ವಿನಾಶಕ್ಕೆ ಅಲ್ಲ.